Friends, ಇವತ್ತಿನ ಬ್ಲಾಗ್ ಏನಪ್ಪ ಅಂದ್ರೆ, ಇವತ್ತು ನಾವು ಈ ಗಾಡಿ ವಾಟರ್ ಸರ್ವಿಸ್ ಮಾಡ್ಸ್ಕೊಂಡ್ ಬರಕ್ಕೆ ತೊಗೊಂಡು ಹೊಂಟೀವಿ. ಬಂದೀವಿ ಇವಾಗ ಗಾಡಿ ಬ್ಯಾಟ್ರಿ ಫಿಟ್ ಮಾಡಾಕತ್ತೀವಿ. ಫಿಟ್ ಮಾಡ್ಕೊಂಡು ಚಲೋ ಮಾಡ್ಕೊಂಡು ಹೋಗೋಣಂತ. ವಾಟರ್ ಸರ್ವಿಸ್ ಮಾಡಕ್ಕೆ ತೊಗೊಂಬಂದು ನಿಲ್ಸಿವಿ ಗಾಡಿಗ. ವಾಟರ್ ಸರ್ವಿಸ್ ಮಾಡಕತ್ತಾರ ಅಂದರೆ ಮ್ಯಾಲೆ ಟಾಪ್ ಕಡೆ ಎಲ್ಲ ಮ್ಯಾಲೆ ನಾನಾ ನೀರು ಹೊಡ್ಕೊಟ್ಟೇನಿ, ಒಳಗೂ ನಾನಾ ನೀರು ಹೊಡ್ಕೊಟ್ಟೇನಿ. ಒಳಗೆ ಅವ್ರು ಹೊಡ್ಯಂಗಿಲ್ಲ ಅಂತ ಹೇಳ್ತಾರೆ. ಚೊಕ್ ಏನಕ್ಕೇನಾರ ಆದ್ರೆ ಸಮಸ್ಯೆ ನಮಗೆ ಬರ್ತೈತೆ, ಅದಕ್ಕೆ ನಾವು ಏನೂ ಮಾಡಂಗಿಲ್ಲ ರೀ. ಒಳಗೆ ನೀವು ಬೇಕಾರ ಗನ್ ಕೊಡ್ತೀವಿ, ನೀವು ಹೊಡ್ರಿ ನೀರು ಅಂತ ಹೇಳ್ತಾರೆ. ಮ್ಯಾಗಡೆ ಟಾಪ್ ಮ್ಯಾಗು ಒಂದು ಗಾಡಿ ಹೊಡೆದಿಲ್ಲ ಅವರು, ಅದಕ್ಕೋಸ್ಕರ ಅವ್ರು ಹೊಡ್ಯಂಗಿಲ್ಲ ಅಂತಂದು ನಾನಾ ಗನ್ ಇಸ್ಕೊಂಡು ಮ್ಯಾಗೆಲ್ಲ ಟಾಪ್ನಾಗೆಲ್ಲ ಹೊಡೆದಿನಿ. ಇವಾಗ ಇವ್ರೇನಂತಲ್ಲ, ಚೆಸ್ಸಿಗೆ ಬಾಡಿಗೆ ಅಷ್ಟ ಹೊರಗಿಂದ ಹೊರಗೆ ತೊಳೆದು ಕೊಡ್ಕೋತಾರೆ ಅಷ್ಟೇ. ಗಾಡಿ ಎಲ್ಲ ಸರ್ವಿಸ್ ಮಾಡಿಸ್ಕೊಂಡ್ ಬಂದೆ, ಬಟ್ ಇವಾಗ ಏನೋ ಒಂದು ಲೆಕ್ಕಕ್ಕೆ ಕಾಣಕತ್ತೈತಿ ಗಾಡಿ. ಎಲ್ಲ ಕ್ಲೀನ್ ಆಗೈತೆ ನೋಡಿ ಗಾಡಿ, ಸ್ವಚ್ಛ ಕಾಣತ್ತೆ ಸ್ವಲ್ಪ ಬೆಳ್ಳಗ. ಸರ್ವಿಸಿಂಗ್ ಈ ಗಾಡಿ ಮಾತ್ರ ಪದ್ಧತಿ ಸರಿ ಮಾಡ್ಕೊಂಬಂದಿನಿ. ಈ ಗಾಡಿದು ಅಷ್ಟೊಂದು ಸರಿಯಾಗಿದ್ದಿಲ್ಲ, ಮ್ಯಾಗೆಲ್ಲ ಸರಿಯಾಗಿ ನೀರು ಹೊಡೆದಿಲ್ಲ. ನಾನಾ ನಿಂತು ಹೊಡ್ಕೊಂಬಂದಿಲ್ಲ, ಹಂಗಾಗಿ ಹೋಗಾತಾಗೈತಿ ಸ್ವಲ್ಪ. ಮೇಸ್ತ್ರಿಯವರೆಲ್ಲ ಊಟಕ್ಕೆ ಹೋಗ್ಯಾರ, ಬರಲಿ. ಬಂದಾಗ ಇದ್ರದ್ದು ಕೆಲಸ ಭಾಳ ಐತಿ, ವೈರಿಂಗಿಂದು ಕೆಲಸ ಭಾಳ ಐತಿ. ಮತ್ತು ರೇಡಿಯೇಟ್ರ್ ಎಲ್ಲ ಬಿಚ್ಚಬೇಕು, ರೇಡಿಯೇಟ್ರ್ ಎಲ್ಲ ಜಾಮ್ ಐತಿ ಗಾಡಿದು, ರೇಡಿಯೇಟ್ರ್ ಜಾಮ್ ಐತಿ, ಹೀಟ್ ಟೆಂಪ್ರೇಚರ್ ಭಾಳ ಇರುತ್ತೆ. ಹೊಳ್ಳಿ ಎಲ್ಲ ಹಬ್ರಿಸಿಂಗ್ ಆಯಿಲ್ ಚೇಂಜಿಂಗ್ ಎಲ್ಲ ಮಾಡಿಸ್ಬೇಕು. ಇದ್ರದ್ದು ಕ್ಯಾಬಿನ್ ಕೆಲಸ ಐತಿ, ಅವ್ರ ಪತ್ರ ಎಲ್ಲ ಚೇಂಜ್ ಮಾಡಬೇಕು, ಮ್ಯಾಗ ಟಾಪ್ ಚೇಂಜ್ ಮಾಡಬೇಕು, ಇದನ್ನೆಲ್ಲ ಫಿನಿಶಿಂಗ್ ಮಾಡಿ ಪೇಂಟಿಂಗ್ ಮಾಡಿಸ್ಬೇಕು. ವಾಟರ್ ಸರ್ವಿಸ್ ಮಾಡಿಸಿಂದ ಗಾಡಿ ಒಳಗಡೆ ಹೆಂಗೆ ಕಾಣತ್ತೆ ನೋಡ್ರಿ, ಈ ಥರ ಕಾಣ್ತಾ ಇದೆ ಇವಾಗ. ಫ್ರೆಂಡ್ಸ್, ಇವಾಗ ಏನಪ್ಪ ಅಂದ್ರೆ ಟೈಮ್ ನೋಡಿದ್ರೆ ಎಂಟೂವರೆ ಇತ್ತು. ನಾವು ರೂಮಿಗೆ ಹೋಗ್ಬೇಕು ಇವಾಗ, ಟೈಮ್ ಆಯಿತು. ಬಟ್ ಕೆಲಸ ಏನೂ ಮಾಡಿಲ್ಲ. ಯಾಕಪ್ಪ ಅಂದ್ರೆ ಇವ್ರ ಮೇಸ್ತ್ರಿಯವರು ಇವತ್ತು ಹಾಫ್ ಡೇ ಅಂತ ನಂಗೆ ಗೊತ್ತಿದ್ದಿದ್ದಿಲ್ಲ. ಮಧ್ಯಾಹ್ನ ಮ್ಯಾಗ ಊಟ ಮಾಡಿ ಬರ್ತಾರಂತ ತಿಳ್ಕೊಂಡಿದ್ದೆ, ಇವರು ಬರಲೇ ಇಲ್ಲ. ಆಮೇಲೆ ಫೋನ್ ಮಾಡಿ ಕೇಳಿದೆ, ಎಲ್ಲರೂ ಇವತ್ತು ರಜೆ ಹಾಫ್ ಡೇ ನಮ್ಮದು ಅಂತಂದರು. ಇವಾಗ ಬಂದು ಈ ಗಾಡಿ ಕೆಲಸ ಮಾಡಕತ್ತಾರೆ. ಯಾಕಪ್ಪ ಅಂದ್ರೆ ಈ ಗಾಡಿದೇನೋ ಅರ್ಜೆಂಟ್ ಐತೆ ಅಂತ ಅವ್ರು ಫೋನ್ ಹಚ್ಚಿ ಹಚ್ಚಿ ಕರ್ಸ್ಯಾರಂತ. ಕಸ್ಟಮರ್ ಕಾಯಂ ಕಮ್ಮ ಕಸ್ಟಮರ್ ಅಲ್ಲ, ಹಂಗಾಗಿ ಬಂದು ಟರ್ಬೋದು ಏನೋ ಕಟ್ಟಾಗೈತೆ, ಪೈಪ್ ಕಟ್ಟಾಗೈತೆ ಅಂತ ಅದನ್ನು ರೆಡಿ ಮಾಡತ್ತಾರ. ಈ ಮೇಸ್ತ್ರಿನೂ ಬಂದಿಲ್ಲ, ಇವ್ರು ಯಾರೂ ಬಂದಿಲ್ಲ.
ಮತ್ತೇನು ಮಾಡ್ಯಾರಪ್ಪ ಅಂದ್ರೆ ಈ ಸೀಟ್ ಸೀಟ್ ತೊಗೊಂಬಂದ್ರ, ಈ ಸೀಟ್ ಒಳಗ ಒಳಗಡೆ ಹೊಡ್ಯಾಕ ಈ ಅಂಗ್ಳರೆಲ್ಲ ತೊಗೊಂಬಂದಾರ. ನಾಳೆ ಬೆಳಗ್ಗೆ ಇವನು ಕೆಲಸ ಸ್ಟಾರ್ಟ್ ಮಾಡ್ತಾನೆ, ನಾವು ನಾಳೆ ಬೆಳಗ್ಗೆ ಆ ಗಾಡಿ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ. ಬರ್ರಿ ಇವಾಗ ರೂಮಿಗೆ ಹೋಗೋಣ ಅಂತ.
The next day.
Hi ನಮಸ್ತೆ friends, welcome to V L S truckvlogs. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಸೀದಾ ಬಂದು ಗಾಡಿ ಹತ್ರ ಬಂದ್ವಿ ರೂಮಿಂದ. ಇವಾಗ ಏನಪ್ಪ ಅಂದ್ರೆ ಈ ಎಲ್ಲನೇ ಗಾಡಿದ್ದು ಸ್ವಲ್ಪ ಗಾಡಿ ಸ್ಟಾರ್ಟ್ ಮಾಡೋಣ. ಇವಾಗ ಸ್ಟಾರ್ಟ್ ಮಾಡಿ ಗಾಡಿ ಸ್ವಲ್ಪ ಸ್ವಲ್ಪ ಆ ಕಡೆ ಸೈಡ್ ಹಚ್ಬೇಕಂದ್ರೆ ಆ ಕಡೆ ಸೈಡ್ ಹಚ್ಚಿ ಗಾಡಿದು ಟೈರ್ ಎಲ್ಲ ಬಿಚ್ತೀನಿ ಅಂತ ಹೇಳ್ಯಾರ. ಅದಕ್ಕೋಸ್ಕರ ಬನ್ನಿ ಬ್ಯಾಟ್ರಿ ಎಲ್ಲ ಬಿಚ್ಚಿನಿ, ಫಿಟ್ ಮಾಡೋಣ ವಾಪಸ್. ಒಂದೇ ವೈರ್ ಬಿಚ್ಚಿನಿ, ಫಿಟ್ ಮಾಡಿದ್ರೆ ಸ್ಟಾರ್ಟ್ ಆಗತ್ತೆ ಗಾಡಿ. ಈ ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿದೆ, ವೈರ್ ಹಂಗೆ ನೋಡಿ. ಇದು ಸ್ಟಾರ್ಟರ್, ಇದು ಇದು ಚಾವಿ ಗಡ್ಡಿ ಇಲ್ಲ, ಇದಕ್ಕೆ ಚಾವಿ ಗಡ್ಡಿ ಇಲ್ಲ, ಅದಕ್ಕೋಸ್ಕರ ಈಗ ಡೈರೆಕ್ಟ್ ವೈರ್ ಜಾಯಿಂಟ್ ಮಾಡಿ ಸ್ಟಾರ್ಟ್ ಮಾಡೋದು. ಇಂಜನ್ ಸೌಂಡ್ ಹೆಂಗೈತೆ ನೋಡಿ. ಇಂಜನ್ ಮಾತ್ರ ಬೆಂಕಿನ ಐತಿ. ಈ ತರ ಸೌಂಡ್ ಕ್ಲಿಯರಿಟಿ ಆಗಿ ಬರಕತ್ತಪ್ಪ ಅಂದ್ರೆ ತಿಳ್ಕೊಂಡ್ಬಿಡ್ಬೇಕು ಇಂಜನ್ ಓಕೆ ಐತಿ, ಇಂಜನ್ನಾಗ ಏನು ಫಾಲ್ಟ್ ಇಲ್ಲ ಅಂದಂಗ. ಎಲ್ಲಾರ ನಾವು ಒಂದ್ ಲಕ್ಷ ಕೊಟ್ಟು ಒಂದ್ ತಾಸಿಗೆ ಅದು ಗೊರ್ಗ್ ಅಂತಂದ್ರ ಏನೋ ಸಮಸ್ಯೆ ಇದೆ. ಇವಾಗ ಎಲ್ಲ ಟೈರ್ ಎಲ್ಲ ಬಿಸ್ತಾ ಇದಾರ. ನಾವು ಇವಾಗ ಹೋಗಿ ಸಾಮಾನು ತರಬೇಕು ಆಟೋಮೊಬೈಲ್ಸ್ಗೆ ಹೋಗಿ. ಆಟೋಮೊಬೈಲ್ಸಿಗೆ ಬಂದ್ವಿ, ಬಂದೆಲ್ಲ ಸಾಮಾನೆಲ್ಲ ತೊಗೊಂಡ್ವಿ. ಇವಾಗ ಸೀದಾ ಬಿಲ್ ಮಾಡ್ತಾಯಿದ್ರ, ಬಿಲ್ ಮಾಡಿಸಿಂದ ಅವರ ತೊಗೊಂಬಂದು ಕೊಡ್ತಾರೆ. ನಾವು ಸೀದಾ ಇವಾಗ ವಾಪಸ್ಸು ಬೈಕ್ ತೊಗೊಂಡು ಗಾಡಿ ಹತ್ರ ಹೋಗ್ಬೇಕು. ಇವಾಗೆಲ್ಲ ಸಾಮಾನೆಲ್ಲ ತೊಗೊಂಬಂದ್ವಿ, oil, air filter, diesel filter ಎಲ್ಲ. ಇದ್ರ ಬಿಲ್ ಎಷ್ಟಾಯ್ತಪ್ಪ ಅಂದರೆ ಇಪ್ಪತ್ತ್ ಮೂರುವರೆ ಸಾವಿರ ರೂಪಾಯಿ ಆಗೈತಿ. ಲೆಲೆನ್ ಗಾಡಿದು ಸ್ವಲ್ಪ ಜಾಸ್ತಿ ಇದ್ರದ್ದೆಲ್ಲ. ಮಧ್ಯಾಹ್ನ ಬಿಸಿಲು ಸಿಕ್ಕಾಪಟ್ಟೆ, ಇಲ್ಲಿ ನೋಡಿದ್ರೆ ಬಿಸಿಲಾಗ ಮೇಸ್ತ್ರಿಯವ್ರು ಕೆಲಸ ಮಾಡಕ್ಕೆ ಒಲ್ಲೆ ಅನ್ನಕತ್ತಾರ. ಸಾಯಂಕಾಲ ಮಾಡ್ತೀವಿ ಅನ್ನಕತ್ತಾರ. ಇವಾಗ ಆಪ್ರೇಷನ್ ಮಾಡ್ತಾ ಇದ್ದಾರೆ, ಇವಾಗ ಮಾಡಲಿ. ಈ ಗಾಡಿದು ಪತ್ರ ಹಾಕ್ತಾ ಇದ್ದಾರೆ ಕಟ್ ಮಾಡಿ ತಡಗಡೆ. ರುಕೋ ರುಕೋ, ಪತ್ರ ಪತ್ರ ಭಾಯ್, ಪತ್ರ ಹಾಕ್ತಾ ಇದಾರೆ ಅಲ್ಲಿ.
इसको निकाला नहीं, पीछे वाले निकाला नहीं ये वो पತ್ರ
कौन सा निकालेगा ना वो एक बार, वो ऐसे दब जाएगी फ्लोरिंग तो क्या मतलब है।
ಓಕೆ. ಇವಾಗಂತೂ ಆ ಕಡೆ ಒಂದು ಎರಡು ಹಬ್ ರೇಸಿಂಗ್, ಈ ಕಡೆ ಒಂದು ಹಬ್ ರೇಸಿಂಗ್ ಆಯ್ತು. ಇವಾಗ ಮಧ್ಯಾಹ್ನ ಆಯ್ತು, ಅವರು ಊಟಕ್ಕೆ ಹೋಗಿ ಬರ್ತೀನಿ ಅಂತ ಹೇಳ್ಯಾರ. ಊಟಕ್ಕೆ ಹೋಗಿ ಬರಲಿ, ಊಟಕ್ಕೆ ಹೋಗಿ ಹೊರಗೆ ಹೋಗಿ ಬಂದ್ಮೇಲೆ ಇವೊಂದು ಮೂರು ಹಬ್ ರೇಸಿಂಗ್ ಮಾಡ್ತಾರೆ. ಆಮೇಲೆ ಅಲ್ಲಿ ಚೇಂಜಿಂಗ್ ಗೇರ್ ಬಾಕ್ಸ್ ಎಲ್ಲ ಮಾಡ್ಬೇಕು. ಸೊ ನಾವು ಊಟಕ್ಕೆ ಹೋಗಿ ಬರೋಣ. ಇವಾಗ ಇಂಜಿನ್ ಎಲ್ಲ ಚೇಂಜ್ ಮಾಡ್ತಾ ಇದಾರೆ ಈ ಗಾಡಿದು, ಲೈಲ್ಯಾಂಡ್ದು ಹೌಸಿಂಗ್ ಆಯಿಲು ಚೇಂಜ್ ಮಾಡ್ಯಾರ. ಮತ್ತು ಇದು ಪೌಡ್ರ್ ಹೊಡೆದಾರ. ಈ ಟೈರ್ ಅಂತ ಹವಾ ಇಟ್ಟು ಪೌಡ್ರ್ ಹೊಡೆದಾರ. ಈ ಟೈರು ಗೆಟ್ರ್ ಹಾಕೈತಿ ಇದಕ್ಕೆ, ಒಂದು ಟೈರ್ ಗೆಟ್ರ್, ಒಂದು ಪ್ಲುಪ್ಸು ಟ್ಯೂಬ್ ಕಟ್ ಮಾಡಿ ಹಾಕಿವಿ. ಅಂದ್ರೆ ಟೈರ್ ನಡೆಯಂಗಿಲ್ಲ, ಟುಮ್ ಟೆಂಪ್ರರಿ ಹಂಗಾಗೈತಿ ನೋಡೆಲ್ಲ. ಟೈರ್ ಗಯ ಎಲ್ಲ ಕಲಾಸ್ ಆಗೈತಿ, ಏನೂ ಇಲ್ಲ. ಸುಮ್ಮನೆ ಎಮರ್ಜೆನ್ಸಿ ನಾವು ರೆಡಿ ಮಾಡೋರು ರೆಡಿ ಮಾಡೋದು, ನಾಳೆ ತೆಗಿದಾರು ತೆಗೆದು ಬಿಡ್ತೀವಿ. ಈ ಕಡೆ ಏನೇನು ನಡೆದದ ಕೆಲಸ ಅಂದ್ರಪ್ಪ, ಇದು ಎಲ್ಲ ಹಬ್ ರೇಸಿಂಗ್ ಆಗೈತಿ, ಇದು ಹಬ್ ರೇಸಿಂಗ್ ಆಗೈತಿ. ಟೈರ್ ಎಲ್ಲ ಪೌಡ್ರ್ ಹೊಡೆದು ಫಿಟ್ ಮಾಡಕತ್ತಾನ. ಈ ಕಡೆ ಟೈರ್ ಏನು ಮಾಡೋದಮ್ಮ ಇಲ್ಲಿ ನೋಡಿ, ಈ ಟೈರ್ ಈ ಟೈರ್ ಟ್ಯೂಬ್ ಹೋಗಿತ್ತು, ಟ್ಯೂಬ್ ಹೊಸದು ಹಾಕ್ಸಿವಿ. ಇದು ಟೈರ್ ಅಂತೂ ಏನೂ ಯೂಸ್ ಇಲ್ಲ, ಸುಮ್ಮನೆ ತಂತೈತಿ ಐತಿ, ಆದರೂ ನಡೀತೈತಿ. ಎಮರ್ಜೆನ್ಸಿಗೆ ಅಷ್ಟ ಹವಾ ಅಡಿಸಿವಿ ಅಷ್ಟೇ, ಮತ್ತೇನು ಮಾಡಿಲ್ಲ. ಅದಕ್ಕೊಂದು ಟ್ಯೂಬ್ ಹಾಕ್ಸಿದ್ವಿ. ಮತ್ತು ನೆಕ್ಸ್ಟ್ ಇನ್ನು ಈ ಕಡೆ ಫ್ರಂಟನ್ನು ಹಬ್ ರೇಸಿಂಗ್ ಮಾಡಿಲ್ಲ, ಮಾಡ್ಬೇಕು ಇವಾಗ. ಇಂಜನ್ ಆಯಿಲ್ ಚೇಂಜ್ ಮಾಡಿರಿ. ಇಂಜನ್ ಆಯಿಲ್ ನಿಕಾಲ ಭಾಯ್, ಅಭಿ ಡಾಲ್ನೆ ಕಾ ಇಂಜನ್ ಆಯಿಲ್.
हैं? हाँ डालूंगा ना। ले आओ ले।
ಇವು ಗಾಡಿದು ಪತ್ರ ಕಟ್ ಮಾಡಕತ್ತಾರ. ಈ ಟಾಟಾ ಗಾಡಿ ಅಂತೂ ಇಲ್ಲಿ ನಿಲ್ಸಿವಿ, ಹಬ್ ರೇಸಿಂಗ್ ಆಯಿಲ್ ಚೇಂಜ್ ಮಾಡಿ. ಆದ್ರೆ ಇದ್ರದ್ದು ಕೆಲಸ ಏನೈತಪ್ಪ ಅಂದ್ರೆ, ಈ ಮುಂದೆ ಶೋ ಡನ್ ತೆಗೈತೆ ನೋಡ್ರಿ. ಈ ಶೋ ಈ ಬಂಪರ್ ತಿದ್ದಿಸ್ಕಿ ಪೂರ ಪೇಂಟ್ ಮಾಡ್ಬೇಕು ಇದನ್ನ ಗಾಡಿ. ಹ್ಞೂ ಮಾತಾಡೀನಿ, ಅವ್ರ ಮೆಸೇಜ್ ಬರ್ತೀನಿ ಅಂದ್ರೆ, ಬಂದ್ರ ಅಂದ್ರೆ ಹ್ಞೂ ಅಂದ್ರೆ ನಾಳೆ ಹೋಗಿ ಬಿಟ್ಬಿಡ್ತೀವಿ ಗಾಡಿ ಇದನ್ನ. ನಾಳೆ ಹೋಗಿ ಬಿಡ್ಬೇಕಲ್ಲ ಬೇರೆ ಕಡೆ. ಈ ಕೆಲಸ ಮಾಡ್ಸಿ, ಈ ಕೆಲಸ ಮಾಡಿಸಿ ಹೊಳ್ಳಿ ಸ್ವಲ್ಪ ಕಂಟಿನ್ಯೂರ್ ಹಿಂದ್ಗಡೆ ಡೋರ್ ಬರ್ತದೆ ನಮ್ಮದು, ಡೋರ್ ರಬ್ಬರ್ ಗಿಬ್ಬರ್ ಬರ್ತಾವಲ್ಲ, ಆ ಡೋರ್ ರಬ್ಬರ್ ಎಲ್ಲ ತೆಗೆಸು ಮತ್ತು ಹೊಸ ರಬ್ಬರ್ ಎಲ್ಲ ಹಾಕಿಸ್ಬೇಕು. ಎ ಸಿ ಕ ರಿಪೇರಿ ಅಂತ ಇಲ್ಲಿ ಮಾಡ್ಸಂಗಿಲ್ಲ, ಅಲ್ಲೇ ಬೇರೆ ಕಡೆ ಮಾಡಿಸೋದು. ಒಟ್ಟು ಈ ಕಂಟೈನರು ಗಾಡಿ ಎನಿ ಕಂಡೀಷನ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಬಿಸಿಲು. ಇವಾಗ ಟೈಮ್ ನೋಡಿದ್ರೆ ನಾಲ್ಕು ಗಂಟೆ ಆದ್ರೆ ಇನ್ನೂ ಬಿಸಿಲು ಉರಿತಾ ಇದೆ.
ಫ್ರೆಂಡ್ಸ್, ಇವಾಗ ಏನಪ್ಪ ಅಂದ್ರೆ ಗಾಡಿ ಕೆಲಸ ಎಲ್ಲಿ ಮಟ್ಟ ಬಂದೈತಿ, ಏನೇನು ಕೆಲಸ ಐತೆ ಅನ್ನೋದೆಲ್ಲ ಹೇಳ್ತೀನಿ ನೋಡಿ. ಏನೇನು ಕೆಲಸ ಮಾಡಿದ್ರಪ್ಪ ಅಂದ್ರೆ ಈ ಕಡೆ ಆಬ್ರೇಸಿಂಗ್ ಓಕೆ ಆಯಿತು, ಇದ್ರಾಗ ಏನೂ ಸಮಸ್ಯೆ ಇಲ್ಲ, ಎಲ್ಲ ಕಂಡೀಷನ್ ಓಕೆ ಐತಿ. ಮತ್ತು ನೆಕ್ಸ್ಟ್ ಏನಪ್ಪ ಅಂದ್ರೆ ಗೇರ್ ಬಾಕ್ಸ್ ಎಲ್ಲಿ ಚೇಂಜ್ ಮಾಡೈತಿ, ಒಳ್ಳೆ ಇದು ಆಬ್ರೇಸಿಂಗ್ ಆಗೈತಿ. ಏನಪ್ಪ ಇದನ್ನು ಹವಾ ಗಿವಾ ಏನೂ ಹೊಡಿಸಿಲ್ಲ, ಟೈರ್ ಎಲ್ಲ ತಂತಿ ದಾರತೈತಿ ನೋಡ್ರಿ, ಇದು ಯೂಸ್ ಇಲ್ಲ, ಹಂಗಾಗಿ ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಹಂಗೈತೆ ಹಂಗೆ ಇಟ್ಟು ಹವಾ ಹಿಡಿಸಿಬಿಟ್ಟಿವಿ. ಒಳಗಡೆ ಏನು ಕೆಲಸ ಮಾಡಿಲ್ಲ. ಇದನ್ನ ಮಾತಾಡೀವಿ, ಕೆಲ್ಸಕ್ಕೆ ಬಿಡ್ಬೇಕಂತ ಪ್ಲ್ಯಾನ್ ಮಾಡೀವಿ. ಅಂದರೆ ಎ ಟು ಜೆಡ್ ಕ್ಯಾಬಿನ್ನ ಏನೈತಲ್ಲ ರೀಪೀಟಿಂಗ್ ಆಗ್ಬೇಕಿದೆ ಎಲ್ಲ, ಏನೇನು ಜಂಗ್ ಐತೆ ತಲೆಯಲ್ಲಿ ಐತಲ್ಲ ಎಲ್ಲ ಕಟ್ ಮಾಡಿ ಹೊಸದಾಕ್ತಾರೆ. ಬಟ್ ಈ ಗಾಡಿದು ಏನು ಕೆಲಸ ಆಗೈತೆ ಅನ್ನೋದು ಹೇಳ್ತೀನಿ ನೋಡಿ. ಈ ಗಾಡಿ ಕೆಲಸ ಏನೇನು ಮಾಡ್ಯಾರಪ್ಪ ಅಂದ್ರೆ ಹೊಸ ಪತ್ರ ಹೊಡೆದಾರ ನೋಡಿ ಒಳಗೆಲ್ಲ. ಈ ಗಾಡಿದು ಈ ಕಡೆ ಫೋರ್ ಎಲ್ಲ ಪತ್ರ ಚೇಂಜ್ ಮಾಡ್ಯಾರ ನೋಡಿ ಅಷ್ಟು. ಅದಕ್ಕೆ ಇದು ಸಿಕ್ಸ್ಟೀನ್ ಎಮ್ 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 ಅಂತ ಬರ್ತದೆ, ಸಿಕ್ಸ್ಟೀನ್ ಯಾವುದೋ ಬರ್ತಪ್ಪ ಹದಿನಾರದು. ಒಟ್ಟು ಇದನ್ನು ಹಾಕ್ಯಾರ, ದಿಪ್ಪ ಐತಿ, ಸ್ಟ್ಯಾಂಡರ್ಡ್ ಐತಿ ಎಲ್ಲ. ಇನ್ನೂ ಮಾಡ್ತಾರೆ, ಬಟ್ ಇದನ್ನು ತೆಗಿಬೇಕು, ಇದನ್ನು ಚೇಂಜ್ ಮಾಡ್ತಾರೆ. ಒಳ ಆ ಕಡೆ ಎಲ್ಲ ಫುಲ್ ಹೊಡೆದಾರ ನೋಡಿ, ಆ ಕಡೆ ಎಲ್ಲ ಫುಲ್ ಆಗೈತಿ. ಈ ಕಡೆ ಫುಲ್ ಫುಲ್ ಪ್ಲಾಟ್ಫಾರ್ಮ್ ಎಲ್ಲ ಗಟ್ಟಿ ಐತಿ, ಬೇಕಾದ ಒಂದು ಟೆನ್ಷನ್ ಇಲ್ಲ. ಬಟ್ ಇದೊಂದು ನಾಳೆ ಮಾಡ್ತಾರೆ. ಇದು ಮಾಡಿದ್ಮೇಲೆ ಇವೆಲ್ಲ ತಮ್ಮಂದಾರ ಹಾಕ್ಬೇಕು, ಇನ್ನು ಇಲ್ಲಿ ಮುಂದ್ಗಡೆ ಎಲ್ಲ ಹಾಕ್ತಾರೆ. ಇನ್ನು ಕೆಲಸ ಐತಿ, ಮಾಡ್ತಾರೆ ಫಿನಿಶಿಂಗ್. ಅವು ಮೇಸ್ತ್ರಿಗೆ ಇವತ್ತು ಮಾತಾಡೀನಿ, ನೀ ಈ ಥರ ಕೆಲಸ ಮಾಡಿದ್ರೆ ಒಂದು ತಿಂಗಳಾಗತ್ತೆ ನಂಗೆ ಗಾಡಿ ನಿಂತಿಲ್ಲೇ, ಆದಷ್ಟು ಬೇಗ ಬೇಗ ಮಾಡ್ಕೊಡ್ತೀನಿ ಅಂದ್ರೆ ಮಾಡಿ, ಇಲ್ಲಪ್ಪ ಅಂದ್ರೆ ಆ ಗಾಡಿ ಬೇರೆ ಕಡೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟಿನಿ. ಅವ ಇವತ್ತು ನಿಂತು ಎರಡು ಕಡೆ ಕೆಲಸ ಮಾಡೋಗ್ಯಾನ, ನಾಳೆಗೆ ಬಂದು ಮತ್ತೆ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ಯಾನ. ಆ ಗಾಡಿದು ಟಾಟಾ ಗಾಡಿ ಏನೂ ಮುಟ್ಟಿಲ್ಲ. ಇವತ್ತು ಪೇಂಟ್ರ್ ಅಂತ ಮಾತಾಡೀನಿ, ನಾಳೆಗೆ ಅವ್ರ ಡಿಸಿಷನ್ ಆಗುತ್ತಾ ಪೇಂಟಿಂಗ್ ಮಾಡೋದು. ಮೂರು ಗಾಡಿನೂ ವೈಟ್ ಪೇಂಟ್ ಮಾಡಿಸೋದು ಚೊಕ್ಕ. ಇದೆಲ್ಲ ಹೆಂಗೆ ಕೆಲಸ ಆಗುತ್ತೆ ಹಂಗೆ ಪೇಂಟಿಂಗ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿಬಿಟ್ಟಿವಿ. ಈಗ ನಾಳೆ ಅಂದರೆ ಕೆಲಸ ಮುಗಿಸ್ಕೊಟ್ಬಿಡ್ತೀವಿ, ಅತ್ತಾಗ ಅವ್ರು ಪೇಂಟಿಂಗ್ ಮಾಡಲಿ. ಇತ್ತಾಗ ಈ ಗಾಡಿ ಕೆಲಸ ಆಗುತ್ತಾ, ಇತ್ತಾಗ ಈ ಗಾಡಿ ಕೆಲಸ ಆಗುತ್ತಾ. ಆ ಗಾಡಿದು ನಾರ್ಮಲ್ ಟಾಟಾ ಗಾಡಿದು ಅಲ್ಲಿ ನಿಂತೈತಲ್ಲ, ಅದು ಸ್ವಲ್ಪ ಕಮ್ಮಿ ಐತೆ ಕೆಲಸ, ಅದನ್ನ ಮಾಡೋಣ ಅಂತ ಪೇಂಟಿಂಗ್ ಬಿಟ್ಟೆ. ಅದಾದಮೇಲೆ ಇದು, ಇದಾದ್ಮೇಲೆ ಇದು ಲಾಸ್ಟಿಗೆ ಪೇಂಟಿಂಗ್. ಇಷ್ಟು ಪೇಂಟಿಂಗ್ ಆದ್ಮೇಲೆ ಹೆಂಗೆ ಕಾಣುತ್ತೆ ನೋಡ್ಬೇಕು ಗಾಡಿ. ಫ್ರೆಂಡ್ಸ್, ಇವತ್ತಿನ ಕೆಲಸ ಎಲ್ಲ ಆಯಿತು. ಸೀದಾ ಇವಾಗ ರೂಮಿಗೆ ಹೋಗ್ಬೇಕು. ನಾನು ಇಲ್ಲ ಎಲ್ಲ ಫ್ರೆಶ್ ಅಪ್ ಆಗಿ ಬಂದೆ. ಬನ್ನಿ ಇವಾಗ ಇಲ್ಲಿಂದ ರೂಮಿಗೆ ಹೊರಡೋಣ ಅಂತ. ಇನ್ನೊಂದು ಏನಪ್ಪ ಅಂದ್ರೆ ಲಾಸ್ಟ್ ಟೈಮ್ ಎಲ್ಲ ಕಮೆಂಟ್ ಮಾಡಿದ್ರಿ, ಈ ಗಾಡಿ ಮೂರು ವರ್ಷ ಯಾಕೆ ನಿಂತಿದ್ವಪ್ಪ ಅಂದ್ರೆ, ಮೂರು ವರ್ಷ ನಿಂತಾಗ ಇವರು ಇವು ಅಷ್ಟು ಗಾಡಿ ಮೇಂಟೆನೆನ್ಸ್ ಬೇರೆದಾರ, ಅಂದ್ರೆ ಬೇರೆದವ್ರ ಹೆಸರಲ್ಲಿ ಅವರು ಮೇಂಟೆನೆನ್ಸ್ ಮಾಡ್ತಿದ್ರು. ಬಟ್ ಇವಾಗ ಇದನ್ನ ನಡೆಸ್ಬೇಕಂತ ಬೇರೆದವ್ರು ತೊಗೊಂಡಾರೆ. ಅವರು ಈ ಗಾಡಿ ಎಲ್ಲ ಕೆಲಸ ಮಾಡಿಸಿ ಅವ್ರು ನಡೆಸೋರು. ಅದಕ್ಕೋಸ್ಕರ ಈ ಗಾಡಿ ಎಲ್ಲ ಕೆಲಸ ಮಾಡಕ್ಕೆ ನಾನು ಕಳ್ಸ್ಯಾರ. ನಾನು ಎನಿ ಕಂಡೀಷನ್ ಅಷ್ಟು ಗಾಡಿ ಕೆಲಸ ಮಾಡಿಸಿ ಲೈನಿಗೆ ಕೈ ಬಿಡ್ಬೇಕು ಇವನ್ನ. ನೋಡೋಣ, ಆದಷ್ಟು ನಾವೊಂದು ಟ್ರಿಪ್ ಹೋಗಿ ಬರೋಣ ಅಂತ, ಎಲ್ಲರೂ ದೂರ ಹತ್ತ ಲಾಂಗ್ ಆತ. ಆದಷ್ಟು ಇವೆಲ್ಲ ರೆಡಿ ಆಗಲಿ ನೋಡೋಣ ಮುಂದಿನ ವಿಚಾರ. ಈಗಂತೂ ಪ್ಲ್ಯಾನಿಂಗ್ ಇಲ್ಲ, ಇವೆಲ್ಲ ರೆಡಿ ಆದ್ಮೇಲೆ ನೋಡೋದು. ಬಟ್ ಈ ಟೆನ್ ವೀಲೆಲ್ಲ ವ್ಯಾಲ್ಯೂ ಇಲ್ಲ ಅಂತ ಅನ್ನೋಕೆ ಹೋಗ್ಬಿಟ್ರಿ, ಎಲ್ಲಕ್ಕೂ ಒಂದೊಂದು ವ್ಯಾಲ್ಯೂ. ಟೆ ಈಗ ಆಲ್ಮೋಸ್ಟ್ ಡಬ್ಬಿ ಗಾಡಿ ಎಲ್ಲ ಟೆನ್ ವೀಲರ್ ಓಡ್ತಾವೆ. ಇದು ಹಂಗೆ ಫ್ರಿಜ್ ಕಂಟೈನರ್.
ಆಲ್ಮೋಸ್ಟ್ ಆಗಿ ನಾವು ಎಲ್ಲ ಯೂಸ್ ಹಾಕೋ ಅದಕ್ಕೋಸ್ಕರ ಅವ್ರು ಜಾಸ್ತಿ ಈ ಗಾಡಿಗೋಸ್ಕರ ತೊಗೊಂಡಿಲ್ಲ, ಬಟ್ ಈ ಫ್ರಿಜ್ ಕಂಟೈನರ್ಗೋಸ್ಕರ ತೊಗೊಂಡಾರೆ. ಈ ಕಂಟೈನರ್ ವೆರಿ ಇಂಪಾರ್ಟೆಂಟು, ಅದಕ್ಕೋಸ್ಕರ ತೊಗೊಂಡಾರೆ. ಮತ್ತು ಇನ್ನೊಂದು ಈ ಗಾಡಿದು ಎಷ್ಟು ಮೇಂಟೆನೆನ್ಸ್ ಆಗ್ಬೋದು ಅಂದ್ರೆ ಮಿನಿಮಮ್ ಅಂದರೂ ಒಂದೊಂದು ಗಾಡಿಗೆ ಮೂರು ಮೂರು ಲಕ್ಷ ಖರ್ಚು ಬರ್ಬೋದು. ಲೆಕ್ಕ ಮಾಡಿಲ್ಲ, ಆಲ್ಮೋಸ್ಟ್ ಮುಖಾಂತರ ಹೇಳೀನಿ. ನೋಡೋಣಂತೆ, ಎಲ್ಲ ನಿಮ್ಗೆ ತೋರಿಸ್ತಾ ಇರ್ತೀನಿ ಯಾವ್ಯಾವ್ದು ಎಷ್ಟೆಷ್ಟು ಬಿಲ್ ಆಯ್ತು, ಎಷ್ಟೆಷ್ಟು ಕಡಿತು. ಈ ಫೈನಲ್ ಆದಮೇಲೆ ಈ ಗಾಡಿದು ಎಷ್ಟು ಖರ್ಚು ಬಂತು, ಆ ಗಾಡಿದು ಎಷ್ಟು ಖರ್ಚು ಬಂತು, ಆ ಗಾಡಿದು ಎಷ್ಟು ಖರ್ಚು ಬಂತು ಅದನ್ನು ಎಲ್ಲ ತೋರಿಸ್ತೀನಿ. ಎಲ್ಲ ಅಂದ್ರೆ ಪೇಂಟ್ರಿಗೆ ಎಷ್ಟು ಕೊಂಟಿವಿ, ಹಬ್ ರೀಸಿಂದು, ಅಲ್ಲಿ ಚೇಂಜಿಂದು ಎಲ್ಲನೂ ಸಪ್ರೇಟ್ ಸಪ್ರೇಟ್ ನಿಮ್ಗೆ ಒಂದು ಕುಂತ್ಕೊಂಡು ದಿವಸ ಒಂದು ವಿಡಿಯೋ ಮಾಡಿ ಎಲ್ಲ ಡಿಕ್ಲೇರ್ ಆಗಿ ಹೇಳ್ತೀನಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. Tata, bye bye, take care friends.